Welcome back my YouTube channel. Actually seventeenth video ನನ್ನ ಫೋನ್ ಹಾಳಾಗಿತ್ತು, ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅದನ್ನು. ಫೋನ್ ರೆಡಿ ಮಾಡಿಸ್ಕೊಂಬಂದಿದ್ದು ನಿನ್ನೆ, ಅದಕ್ಕೆ ಇವತ್ತು ಎಡಿಟ್ ಮಾಡಿ ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ.
Hi, welcome back to our YouTube channel. Half saree function ಎಲ್ಲ ರೆಡಿ ಆಗಿದ್ದೀವಿ. ಆಲೇ ಅರ್ಧ ಫಂಕ್ಷನ್ನೇ ಆಗೋಯ್ತು. ನಾನು ಈಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಅವಳು ಡ್ಯಾನ್ಸ್ ಆಡ್ಕೊಂಡು ನಿಂತವಳೆ. ಬನ್ನಿ, ಎಲ್ಲ ಹೆಂಗೆ ಹೆಂಗೆ ರೆಡಿ ಆಗಿದ್ದಾರೆ ಅಂತ ತೋರಿಸ್ತೀನಿ. ಫಸ್ಟು ನೆಕ್ಸ್ಟ್ ತೋರಿಸ್ತೀನಿ ಬನ್ನಿ. ಅಲ್ಲಿ ನೋಡ್ರಿ, ತಿಕ್ಲಿಗಳ ಥರ ಹೆಂಗ್ ಬರ್ತಿದ್ದಾರೆ. ಇವಳ್ದೆ ಫಂಕ್ಷನ್ ಇವತ್ತಿರೋದು. ಗ್ರ್ಯಾಂಡ್ ಮದರ್ಸ್ ಇವರೆಲ್ಲ ನಮ್ಮ ಅಜ್ಜಿದಿರು. ನಮ್ಮ ಅಕ್ಕ ಬರ್ತಿದ್ದಾಳೆ ನೋಡಿ ಅಲ್ಲಿ. ನಯನ, ಈ ತರ ಯಾರಾದ್ರೂ ಬಾಡಿ ಮೇಂಟೈನ್ ಮಾಡಿದ್ದೀರಾ? ಓ, ನಮ್ಮ ಮಮ್ಮಿ ಎಂಟ್ರಿ.
ಅಕ್ಕ ಬಂದೇ ಬಿಟ್ಟ.
ಎಲ್ಲೋಗಿದ್ದಮ್ಮ? ಮಮ್ಮಿ, ನಾನು ವಿಡಿಯೋ ಮಾಡ್ತಿದ್ದೀನಿ, ನೀನ್ ಎಲ್ಲೋಗಿದ್ದೆ?
This is my look. ಹೇಗಿದೆ ಎಲ್ಲ ಕಮೆಂಟ್ ಮಾಡಿ. Mother Indians ramp walking. ಯಾರು ಚೆನ್ನಾಗಿ ರ್ಯಾಂಪ್ ವಾಕ್ ಮಾಡ್ತಿದ್ದಾರೆ ಕಮೆಂಟ್ ಮಾಡಿ. ಯಾರು ಮಾತಾಡ್ದಿರಾನೆ ಎಲ್ಲರೂ ಬ್ಲೂ ಕಲರ್ ಸೀರೆ ಹಾಕೊಂಬಂದಿದ್ದಾರೆ. ನಾವು ಆಡೋದು ನೋಡ್ರೆ ಪಕ್ಕ ನಗ್ತೀರ.
ನಿಂತಲ್ಲೇ ನಿಂತಲ್ಲಿ ನಿನ್ನದೇ ಗುಂಗಲ್ಲಿ ನೆನೆದು ಹೋದೇನಿ, ನನ್ನ ಎಚ್ಚರಗೊಳಿಸಿ ಇನ್ನು ಅಚ್ಚರಿ ಮೂಡಿಸಿ, ನನ್ನ ಕಣ್ತುಂಬುತ್ತ ಹಾಗೆ ಬಿಗಿದ ಪುಟ್ಟ ಹೃದಯದ ಜೋಕಾಲಿ ತೂಗಿ ಬಿಡು, ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ, ಹೃದಯದ ತೇರಲ್ಲಿ ನನ್ನನ್ನು ಕೂರಿಸಿ.
Family photo. ನಾವು ಹಂಗೆ ಸ್ವಲ್ಪ ರೀಲ್ಸ್ಗಳು ಮಾಡ್ಕೊಂಡ್ವಿ.
ನಮ್ಮ ಡ್ಯಾಡಿಗೆಲ್ಲ ಹೆಂಗೆ ಹೂವು ಇಡ್ತಿದ್ದಾರೆ ನೋಡಿ.
ಏನ್ ಆತರನ?
ಮೇಡಮ್ ಆಯ್ತಾ?
ಅಪ್ಪ.
ಹಾ, ಎಲ್ಲಿ ನೋಡಮ್ಮ, ಹಂಗೇನೆ ಹಂಗೆ ಹಿಡ್ಕೋ ಸಾಕು, ಹಿಡ್ಕೋ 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 ಸಾಕು, ಹಂಗೆ ಸಾಕು. ಒಂದ್ ಸೆಕೆಂಡ್ ಈ ಕಡೆ ಬನ್ನಿ, ಒಂದೇ ಒಂದ್ ಸೆಕೆಂಡ್ ಈ ಕಡೆ ಬನ್ನಿ. ಹಾ, ready? Hello, nice, okay done. Smile, ನಗ್ನಗ್ತಿ sir, ನಗ್ನಗ್ತಾ ಇರಿ ಸರ್ ಹಾಗೇನೆ. Nice, thank you.
ಆರತಿ ಮಾಡ್ತಿದ್ದಾರೆ.
ಆರತಿ ಮಾಡಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ.
ಅಲ್ಲೇ ಕುಂಕುಮ ಹಾಕೊಳ್ಳಿ ಮೇಡಮ್, ಕುಂಕುಮ ಅರ್ಶಿನ ಕುಂಕುಮ ಜಾಸ್ತಿ ಹಾಕೊಳ್ಳಿ ಮ್ಯಾಮ್. ಇಲ್ಲಿ ನೋಡಿ ಒಂದ್ಸಲ ಎಲ್ಲರೂ ಸ್ಮೈಲ್. Hello, very good.
ನಮ್ಮ ಅತ್ತೆ ಮಗಳಿಗೆಲ್ಲ ಆರತಿ ಮಾಡ್ತಿದ್ದಾರೆ. ಫಂಕ್ಷನ್ ಎಲ್ಲ ಮುಗಿಸಿ ನಾವು ಊಟಕ್ಕೆ ಹೋದ್ವಿ. ಊಟ ಮಾಡಿ ಬಂದ್ವಿ.
ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡ್ ಬಂದ್ಬಿಟ್ಟಾಳೆ. ಹ್ಮ್ ಸುಸ್ತಾಗ್ಬಿಟ್ಟೈತ ಮೇಡಮ್.
ಫಂಕ್ಷನ್ ಮುಗಿಸ್ಕೊಂಬಂದ್ವಿ. ನಮ್ಮೂರಲ್ಲಿ ಜಾತ್ರೆ ಇತ್ತಲ್ಲ, ನಾನು ಅಲ್ಲಿಂದ ಬಂದಿದ್ದ ತಕ್ಷಣವೇ ನನಗೆ ಇರೋಕ್ಕಾಗಲಿಲ್ಲ, ಕಾಸ್ಟ್ಯೂಮ್ ಚೇಂಜ್ ಮಾಡಿಬಿಟ್ಟೆ. ಇದು ನಮ್ಮೂರು ಮಾರಮ್ಮ. ಮನೆ ಹತ್ರ ದೇವ್ರು ಬರ್ತಾಯಿತ್ತು, ಅಲ್ಲಿ ಪೂಜೆ ಮಾಡಿಸ್ಬೇಕು ನಾವು.
ನಾನು ನನ್ನ ತಂಗಿ ಟಮಟೆ ಬಿಡಿಸಿ ಡ್ಯಾನ್ಸ್ ಆಡ್ತಾ ಇದ್ದೀವಿ. ನಂಗಂತೂ ಫುಲ್ ಖುಷಿ ಆಯಿತು. ಈ ಥರ ದೇವ್ರ ಕೆಳಗಡೆ ಹೋಗೋದಂದರೆ ನಂಗೆ ತುಂಬ ಇಷ್ಟ. ದೇವ್ರು ಎತ್ತಿದಾಗೆಲ್ಲ ನಾವು ಈ ಥರ ಹೋಗ್ತೀವಿ. ನಮ್ಮ ಏರಿಯಾ ಮಕ್ಕಳೆಲ್ಲ ಹಂಗೆ ಹೋಗ್ತಾ ಇರ್ತಾರೆ. ದೇವಸ್ಥಾನ ಸುತ್ತ ಪ್ರದಕ್ಷಿಣೆ ಹಾಕ್ಕೊಂಡು ದೇವ್ರನ್ನ ಕುಣಿಸ್ಕೊಂಡು ಬರ್ತಾರೆ. ನೆಕ್ಸ್ಟ್ ಆಂಜನೇಯನ ಅಲ್ಲಿ ಇಟ್ಬಿಟ್ಟು ಮಾರಮ್ಮನ ಮಾತ್ರ ಎತ್ಕೊಂಡ್ಬರ್ತಾರೆ. ದೇವ್ರನ್ನೆಲ್ಲ ಚೆನ್ನಾಗಿ ಕುಣಿಸಿದಾದ್ಮೇಲೆ ಆಂಜನೇಯನ ಅಲ್ಲಿ ಇಟ್ಬಿಟ್ಟು ಮಾರಮ್ಮನ ಎತ್ಕೊತಾರೆ. ಮಾರಮ್ಮ ಹೂವು ಕೊಡ್ತಾರೆ. ಏನಾರು ಆಗಂಗಿದ್ರೆ ಬಲಗಡೆ ತಿರುಗುತ್ತೆ, ಇಲ್ಲ ಅಂದರೆ ಎಡಗಡೆ ತಿರುಗುತ್ತೆ. ನಮ್ಮ ಹೂವು ಕೇಳ್ತಾ ಇದ್ದಾರೆ. ನಮ್ಮ ಮಮ್ಮಿಗೆ ಬಲಗಡೆ ತಿರುಗ್ತು. ಇವಾಗ ನಮ್ಮ ಅಜ್ಜಿ ಹೂವು ಕೇಳ್ತಾ ಇದ್ದಾರೆ. ನೋಡೋಣ ಯಾವ ಕಡೆ ತಿರುಗುತ್ತೆ ಅಂತ.
ಒಂದ್ ನಿಮಿಷ ಕಳಿಸ್ಕೊತೀನಿ.
ನಮ್ಮ ಅಜ್ಜಿಗೂ ಬಲಗಡೆ ತಿರುಗ್ತು.
ನಿರ್ಮಲಕ್ಕ, ನಿರ್ಮಲಕ್ಕ, ಗ್ರೀನ್ ಕಲರ್ ಎದ್ರ ಮೇಲೆ, ಎದ್ರ ಮೇಲೆ ಗ್ರೀನ್ ಕಲರ್.
ಇವಾಗ ಮೇಕಪ್ ರಿಮೂವ್ ಮಾಡಬೇಕು. ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. Bye, thank you for watching.